ಶಿವಮೊಗ್ಗ ಜಿಲ್ಲೆಯ ಹೊಸನಗರದಿಂದ ಕೊಲ್ಲೂರಿಗೆ ಹೋಗುವ ದಾರಿಯಲ್ಲಿ ಸಿಗುವ ಊರೇ ಕಾಗ್ರಾಡಿ. ಇಲ್ಲಿನ ದಟ್ಟವಾದ ಅರಣ್ಯದಲ್ಲಿ ಸ್ವಲ್ಪ ಮುಂದೆ ಸಾಗಿದರೆ ಗೋಮುಖದ ಸುಂದರವಾದ ಬೃಹತ್ ಬಸವನ ಮೂರ್ತಿ ಕಾಣುತ್ತದೆ. ಎತ್ತ ನೋಡಿದರೂ ಭಯ ಹುಟ್ಟಿಸುವ ಬೃಹತ್ ಗಾತ್ರದ ಮರಗಳಿಂದ ಕೂಡಿರುವ ದಾರಿ ಇದು. ಇನ್ನು ದಾರಿಯುದ್ದಕ್ಕೂ ಇಲ್ಲಿ ಯಾರೂ ಸಹ ಕಾಣಿಸೋದಿಲ್ಲ. ಬಿಕೋ ಎನ್ನುವಂತಹ ದಾರಿಯಲ್ಲಿ ಸ್ವಲ್ಪ ದೂರ ಸಾಗಿದರೆ ಸುಂದರವಾದ ಈ ಗೋಮುಖ ಇರುವ ಜಾಗ ಸಿಗುತ್ತದೆ. ಇನ್ನು ಈ ಬಸವನ ಸುಂದರವಾದ ಮೂರ್ತಿ ನೆಲಮಟ್ಟದಿಂದ ಸುಮಾರು ಐವತ್ತು ಅಡಿ ಎತ್ತರವಿದ್ದು ತಲೆಯಿಂದ ಬಾಲದವರೆಗೂ ಸುಮಾರು ಮೂವತ್ತು ಅಡಿಗಳಷ್ಟು ಉದ್ದವಿದೆ. ಸುಂದರವಾದ ಸೌಮ್ಯ ಸ್ವಭಾವದ ಮುಖಭಾವ ಹೊಂದಿರುವ ಎತ್ತರಕ್ಕೆ ತಕ್ಕಂತೆ ಅದರ ಭುಜ ಹಾಗೂ ದೇಹದ ಆಕೃತಿ, ಅಗಲವಾದ ಕಿವಿಗಳು, ನೋಡುಗರ ಕಣ್ಮನ ಸೆಳೆಯುವ ಕಣ್ಣುಗಳು ಮತ್ತು ಕಾಲುಗಳನ್ನು ಮಡಚಿ ಕುಳಿತಿರುವ ಭಂಗಿಯಲ್ಲಿನ ಈ ಬಸವನ ಮೂರ್ತಿ ಸುಂದರವಾಗಿದೆ. ಇದರ ಹೊಟ್ಟೆಯ ಒಳಭಾಗ ಪ್ರವೇಶಿಸಲು ಎರಡು ಬದಿಗಳಲ್ಲಿ ಮೆಟ್ಟಿಲುಗಳನ್ನು ನಿರ್ಮಿಸಿದ್ದಾರೆ. ಒಳಭಾಗದಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಲು ಕಟ್ಟಿರುವ ಎತ್ತರವಾದ ಕಟ್ಟೆ ಕಂಡುಬರುತ್ತದೆ. ಆದರೆ ಅರಣ್ಯ ಇಲಾಖೆಗೆ ಸೇರಿರುವ ಜಾಗವಾದ ಕಾರಣ ದೇವರ ವಿಗ್ರಹ ಪ್ರತಿಷ್ಠಾಪನೆಗೊಳ್ಳದೆ ಹಾಗೆ ಅರ್ಧಕ್ಕೆ ಕೆಲಸ ನಿಂತಿದೆ. ಹೊರಗೆ ಬಸವನ ಮೂರ್ತಿ ಮಾತ್ರ ನಿರ್ಮಾಣಗೊಂಡಿದೆ. ಈ ಮೂರ್ತಿಯನ್ನು ರಾಮಚಂದ್ರ ಮಠದವರು ನಿರ್ಮಿಸಿದ್ದು ಎಂದು ಹೇಳಲಾಗಿದೆ. ಸ್ಥಳೀಯರಿಂದ ತಿಳಿದು ಬಂದಂತಹ ಅದರ ಸಮೀಪದಲ್ಲಿಯೇ ಒಂದು ಕೆರೆ ಕೂಡ ಇದೆ. ರಾಮಚಂದ್ರಪುರದ ಮಠಕ್ಕೆ ಹೊಂದಿಕೊಂಡಂತೆ ಇರುವ ಈ ಜಾಗ ಸದ್ಯಕ್ಕೆ ಪಾಳು ಬಿದ್ದಿದೆ. ಇದಕ್ಕೆ ಸಂಬಂಧಪಟ್ಟಂತಹ ಅರಣ್ಯ ಇಲಾಖೆಯವರು, ರಾಮಚಂದ್ರಪುರದ ಮಠದವರು ಸರ್ಕಾರದ ಗಮನಕ್ಕೆ ತಂದು ಇಲ್ಲಿಗೆ ರಸ್ತೆ ನಿರ್ಮಾಣ ಮಾಡಿ ಅರ್ಧಕ್ಕೆ ನಿಂತಿರುವ ಕೆಲಸವನ್ನ ಪೂರ್ಣಗೊಳಿಸಿ ಶಿವಲಿಂಗ ಪ್ರತಿಷ್ಠಾಪಿಸಿ ಅಭಿವೃದ್ಧಿಪಡಿಸಿದರೆ ಶಿವಮೊಗ್ಗ ಸಮೀಪದಲ್ಲೇ ಇರುವ ಈ ತಾಣ ಸುಂದರ ಪ್ರವಾಸಿ ತಾಣವಾಗುತ್ತದೆ. ಮೊದಲು ಇಲ್ಲಿ ಇದರ ಸಮೀಪದಲ್ಲಿ ರಾಮಚಂದ್ರಪುರದ ಮಠದ ಗುರುಕುಲ ಕೂಡ ಇತ್ತು. ಅದನ್ನು ಗೋಕರ್ಣಕ್ಕೆ ವರ್ಗಾಯಿಸಲಾಯಿತು ಎಂದು ಹೇಳುತ್ತಾರೆ.